ಇವತ್ತು ಪುಲ್ವಾಮಾ ದಾಳಿಯಾಗಿ 5 ವರ್ಷ ಆಗಿದೆ. ದೇಶಕ್ಕಾಗಿ ತ್ಯಾಗ ಬಲಿದಾನವನ್ನು ಮಾಡಿದಂಥ ಸೈನಿಕರನ್ನ ನೆನೆಸೋ ದೃಷ್ಟಿಯಿಂದ ಇಲ್ಲಿ ಒಂದು ವೀರ ಯೋಧರಿಗೆ ಸ್ಮೃತಿಯಲ್ಲಿ ಗೌರವಾರ್ಪಣೆ ಕಾರ್ಯಕ್ರಮವನ್ನು ಅವರು ಇಟ್ಟುಕೊಂಡಿದ್ದರು. ಸೊ ಆ ಕಾರ್ಯಕ್ರಮದ ಭಾಗವಾಗಿ ಇಲ್ಲಿ ನಾನು ಸ್ತೂಪಕ್ಕೆ ಮಾಲಾರ್ಪಣೆಯನ್ನು ಮಾಡಿದ್ದೇನೆ. ನಾನು ಈ ಸಂದರ್ಭದಲ್ಲಿ ಹೇಳೋದಷ್ಟೇ, ಆಲ್ಮೋಸ್ಟ್ 75% ಭಯೋತ್ಪಾದನೆ ಈ ಹಿಂದೆ 2014ಕ್ಕಿಂತ ಮೊದಲೇನು ಭಯೋತ್ಪಾದನೆ ಇತ್ತು, ಅದರಲ್ಲಿ 75-80% ಈಗ ಕಮ್ಮಿ ಆಗಿದೆ. ಅದೇ ರೀತಿ ನಕ್ಸಲಿಸಮ್ ಕೂಡ, ನಕ್ಸಲಿಸಮನ ಮೂಲಕ ಹಿಂಸೆ ಏನು ಮಾಡ್ತಾಯಿದ್ದಾರೆ ನಕ್ಸಲ್ ಟೆರರಿಸ್ಟು, ಅದು ಕೂಡ ಸುಮಾರು 70%ದಷ್ಟು ಕಮ್ಮಿಯಾಗಿದೆ. ನೀವು ಗಮನಿಸಿದಂಗೆ ದೇಶದ ವಿವಿಧ ಭಾಗಗಳಲ್ಲಿ ಬಾಂಬ್ ಸ್ಫೋಟಗಳಾಗ್ತಾಯಿದ್ದು, ಬೇರೆ ಬೇರೆಯಲ್ಲಿ ಜಾಗಗಳಲ್ಲಿ, ಬೇರೆ ಬೇರೆ ನಗರಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಟೆರರಿಸ್ಟ್ ಅಟ್ಯಾಕ್ ಆಗ್ತದೆ. ಅದು ಯಾವುದೂ ಆಗಿಲ್ಲ. ಈಗ ಗಡಿ ಪ್ರದೇಶದಲ್ಲಿ ಐಸೋಲೇಟೆಡ್ ಯಾರನ್ನೋ ಒಬ್ಬರನ್ನ ಅಂಗಡಿಯಲ್ಲಿ ವ್ಯಾಪಾರ ಮಾಡೋರನ್ನ ಗುಂಡಿಟ್ಕೊಳ್ಳೋದು, ಈ ಥರದ ಘಟನೆ ನಡೀತಾ ಇದ್ದಾವೆ ಅನ್ನೋದು ಬಿಟ್ಟರೆ ಆಲ್ಮೋಸ್ಟ್ ಟೆರರಿಸ್ಟ್ ಘಟನೆಗಳು ಸಂಪೂರ್ಣವಾಗಿ ಈಗ ದೇಶದ ಇತರ ಭಾಗಗಳಲ್ಲಿ ನಿಂತಿದೆ. ಮೋದಿ ಸರ್ಕಾರದ ಒಂದು ಸಂಕಲ್ಪ ಅಂತಂದರೆ ಝೀರೋ ಟೆರರಿಸಮ್. ಈ ಝೀರೋ ಟೆರರಿಸಮನ್ನು ನೀತಿಯನ್ನು ನಾವು ಅನುಸರಿಸ್ಕೊಂಡು ಬಂದಿದ್ದರ ಪರಿಣಾಮವಾಗಿ ಇವತ್ತು ದೇಶ ಸುರಕ್ಷಿತವಾಗಿದೆ. ಯಾವ ದೇಶ ಸುರಕ್ಷಿತವಾಗಿರ್ತದ ಆ ದೇಶ ಸಮೃದ್ಧಿ ಹೊಂದತದ. ಯಾವ ದೇಶ ಸಮೃದ್ಧಿ ಹೊಂದತದ ಅಲ್ಲಿ ಜನ ನೆಮ್ಮದಿಯಿಂದ ಇರ್ತಾರೆ ಅನ್ನುವಂಥದ್ದು ಸ್ಪಷ್ಟವಾದಂಥ ನಂಬಿಕೆ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳದಾಗಿದೆ. ಆ ಹಿನ್ನೆಲೆಯಲ್ಲಿ ಸುರಕ್ಷತೆಗೆ ಅತ್ಯಂತ ದೊಡ್ಡ ಆದ್ಯತೆಯನ್ನು ಕೊಟ್ಟು ನಾವು ಕೆಲಸವನ್ನು ಮಾಡ್ತಿದ್ದೇವೆ. ಇತಿಹಾಸ ಗೊತ್ತಿಲ್ಲ ಅಥವಾ ಇವತ್ತವರು ಸೋಲಿನ ಭಯದ ಹತಾಶೆಯಲ್ಲಿ, ಈಗ ರೈಟಿಂಗ್ ಆನ್ the wall ಭಾಳ ಕ್ಲಿಯರ್ ಇದೆ. ಅವರು 5 ರಾಜ್ಯದಲ್ಲಿ 4 ರಾಜ್ಯದಲ್ಲಿ ಸೋತರು. ಇದೆಲ್ಲ ಕಾರಣದಿಂದ ಅತ್ಯಂತ ಬಾಲಿಶವಾಗಿ ಅಪ್ರಬುದ್ಧರಾಗಿ ಮಾತನಾಡ್ತಾ ಇದ್ದಾನೆ. ಅದು ಮೊಯ್ಲಿ ಮಾತಾಡಿದ್ದು ನನಗೆ ಆಶ್ಚರ್ಯ ಆಗಿದೆ. ಪುಸ್ತಕ ಗಿಸ್ತಕ ಬರೆಯೋರು ಅವರು, ಓದ್ಕೋಬೇಕು ಸರಿಯಾಗಿ. ಯಾವ ಕಾಲಕ್ಕೂ ಆ ಸಂದರ್ಭ ಅವರೇ ಹೇಳ್ತಾರೆ, ಸ್ವತಂತ್ರ ಹೋರಾಟದಲ್ಲಿ ನೀವು ಇರಲೇ ಇಲ್ಲ ಅಂತ. BJP RSSದವರು ಸ್ವತಂತ್ರ ಹೋರಾಟದಲ್ಲಿ ನಾವು ಇರಲಿಲ್ಲ ಅರ್ಥ, ನಾವು ದೇಶವನ್ನು ಇಬ್ಬಾಗ ಮಾಡೋದ್ರಲ್ಲಿ ನಾವು ಹೆಂಗಿದ್ವಿ? ಇನ್ನೇ ಹಿಂದೂ ಮಹಾಸಭಾದವರು ಆ ಟೈಮ್ದಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಹೇಳಿದ್ದು, ಪಾಕಿಸ್ತಾನ ಮಾಡೋದಾದರೆ ಪಾಪ್ಯುಲೇಷನ್ನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆಗಬೇಕು ಅನ್ನುವಂಥ ಅವ್ರ ನಿಲುವಿತ್ತು. ಸೊ ಹಾಗಾಗಿ ಅದು ಬಿಟ್ಟರೆ ಹಿಂದೂ ಮಹಾಸಭಾನೂ ಸಹಿತ ನನಗೆ ಗೊತ್ತಿರೋ ಮಟ್ಟಿಗೆ ದೇಶ ಡಿವೈಡ್ ಆಗ್ಬೇಕಂತ ಹೇಳಿಲ್ಲ. ಇದು ನೆಹರು ಮೊಯ್ಲಿಯವರ ತಪ್ಪು ಕಲ್ಪನೆ.
ರಿಸರ್ವ್ ಆಗುತ್ತೆ ಅಂದರೆ.
ನಿಜಕ್ಕೂ ಕೂಡ ಇದು
UAEದಲ್ಲಿ ನಿರ್ಮಾಣ ಆಗಿರುವಂಥದ್ದು ಇವತ್ತು ಭಾರತ ದೇಶದ ಪ್ರಾಮುಖ್ಯತೆಯನ್ನು ನಮ್ಮ ಹಿಂದೂ ಕಲ್ಚರದ ಅಲ್ಲಿ ಅವರು ಅಲೋ ಮಾಡಿದ್ದಾರೆ. ಹಿಂದೂ ಕಲ್ಚರಲಿಸಮ್ ಅಂತಂದರೆ ಇದು ಭಾರತದ ಮಹತ್ವವನ್ನು ಇದು ಭಾಳ ಸ್ಪಷ್ಟವಾಗಿ ಎತ್ತಿ ಹಿಡಿದಿದೆ. ಇವತ್ತು UAEದಲ್ಲಿ, ಕತಾರ್ದಲ್ಲಿ, UAEದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಮಂದಿರ ಆಗ್ತದೆ ಇಷ್ಟು ದೊಡ್ಡ ಇದರಲ್ಲಿ ಅಂತಂದರೆ, ಭಾರತದ ಪ್ರಧಾನಮಂತ್ರಿಗಳು ಹೋದಾಗ ಬೇಡಿಕೆ ಇಟ್ಟರು ಅಲ್ಲಿನ ರಾಜನಿಗೆ. ರಾಜ ತಕ್ಷಣ ಒಪ್ಪಿಕೊಂಡ್ರು, ಜಾಗ ಕೊಟ್ಟರು, ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಟ್ರು, ಆರಾಧನೆಗೆ ಅವಕಾಶ ಕೊಟ್ಟರು. ಮತ್ತು ಅವರು ನನಗೆ ಗೊತ್ತಿರೋ ಮಟ್ಟಿಗೆ ಪಿಯೂಷ್ ಗೋಯಲ್ ಅವರು ಇತ್ತೀಚೆಗೆ ಅವರನ್ನು ಬೇರೆ ಕಾರಣಕ್ಕೆ ಕಂಡಿದ್ದರು. ಮೋದಿ ಅವರು ಏನು ಹೇಳ್ತಾರೆ ಅದನ್ನು ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ.